ಜಗತ್ತಿನ ಸಕಲ ಚರಾಚರ ಜೀವರಾಶಿಗಳನ್ನು ಸಾಕಿ ಸಲುತ್ತಿರುವ ಆ ಪರಮೇಶ್ವರನನ್ನ ಒಂದು ಕ್ಷಣ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ದಾನೇಶ್ವರಿ ಸೈಡ್ ಆಗು. ಸೊ ಇವತ್ತಿನ ನನ್ನ ಮಗಳ 19ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಶಾಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಹ ಹಿಂದಿನ ಒಂದೇ ಒಂದು ಕಾರಣ ಇದೆ. ಅದು ಏನು ಅಂದ್ರೆ, ಕಳೆದ ವರ್ಷ ಒಂದ್ಸಲ ನಾನು ಕ್ಲಾಸ್ನಲ್ಲಿ ಎಂಟ್ರಿ ಆಗಿ ಮೊಬೈಲ್ ಅಡಿಕ್ಷನ್ ಬಗ್ಗೆದಾಗ ಮಾತಾಡಿದೆ. ಯಾರ್ಯಾರು ಮೊಬೈಲ್ ಗೇಮ್ ಬಿಡ್ತೀರಿ ಅಂತ ಕೇಳಿದ್ದೆ, ನೆನಪದ ಎಲ್ಲರಿಗೂ? ಸೊ ಫಸ್ಟ್ ಟೈಮ್ ಸಾಕಷ್ಟು ಎಲ್ಲ ಶಾಲೆಗಳಲ್ಲಿ ಹೋದಾಗ ಈ ಟಾಪಿಕನ್ನು ತಗೊಂಡಾಗ ಮಕ್ಕಳು ನಾನು ಬಿಡ್ತೀನಿ ಅನ್ನುವಂಥ ಮಾತಿದೆ ನೋಡ್ರಿ, ಬಹಳ ನಿಧಾನಕ್ಕೆ ಯೋಚನೆ ಮಾಡ್ತಾವೆ ಮಕ್ಕಳು, ಬಿಡಬೇಕಾ ಬಿಡಬಾರ್ದು ಅಂತ. ಆದ್ರೆ ಈ ಶಾಲೆಯ ಎಲ್ಲ ಮಕ್ಕಳು ಕೈ ಎತ್ತಿ ಎಸ್ ನಾನು ಮೊಬೈಲ್ ಬಿಡ್ತೀನಿ ಬಿಡ್ತೀನಿ ಅಂತ ಎಲ್ಲರೂ ತ್ಯಾಗ ಮಾಡಿರುವಂಥದ್ದನ್ನು ಮತ್ತೆ ನಾನು ಕ್ರಾಸ್ ವೆರಿಫಿಕೇಶನ್ ಮತ್ತು ಬಿಟ್ಟಾರ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡೆ. ಸೊ ನಂಗೆ 100% ಗೊತ್ತಾಯ್ತು ಎಲ್ಲ ಮಕ್ಕಳು ಮೊಬೈಲ್ ಗೇಮ್ ಬಿಟ್ಟಾರಂತ. ಆ ಖುಷಿಗೆ ಇವತ್ತು ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವ್ರು ರಿಯಲ್ ಒಳಗೆ ಮಕ್ಕಳು ಗ್ರೇಟ್ ಇದ್ದಾರೆ. ಸೊ ಹಾಗಾಗಿ ಮೊಟ್ಟ ಮೊದಲು ನೀವೇನು ಮೊಬೈಲ್ ಗೇಮ್ ಆಡೋ ತ್ಯಾಗ ಮಾಡಿರಲ್ಲ, ನೀವು ನಿಜವಾದ ಭಾರತದ ಪ್ರಜೆ ಇದ್ರಿ, ಇದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಎಲ್ಲ ಮಕ್ಕಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ಈ ಶಾಲೆಯ ಮುಖ್ಯ ಗುರುಗಳು, ನಾನು ಒಂದೇ ಮಾತು ಹೇಳಿದೆ, ಸರ್ ಸಂಡೇ ಇದೆ ನಿಮ್ಮ ಸ್ಕೂಲ್ನಲ್ಲಿ ಪ್ರೋಗ್ರಾಮ್ ಮಾಡೋಣ. ನಮ್ದು ಏನಾಗುತ್ತೆ, ದೊಡ್ಡ ದೊಡ್ಡ ಸ್ಟೇಜಿಗೆ ಹೋದಾಗ ಖರ್ಚು ಜಾಸ್ತಿ ಆಗುತ್ತೆ, ಬಟ್ ಯಾರಿಗೆ ಮುಟ್ಟಬೇಕು ಎಷ್ಟು ಮುಟ್ಟಬೇಕು ಅದು ಮುಟ್ಟಿಸೋದಕ್ಕಾಗೋದಿಲ್ಲ. ಸುಮ್ಮನೆ ಒಂದು 50-60 ಸಾವಿರ ರೂಪಾಯಿ ಹೋಗಿರ್ತವ, ಅವು ಮುಟ್ಟೋದೇನಿದೆ ನೋಡ್ರಿ, 1,000 2,000 ಮುಟ್ಟೋದಿಲ್ಲ. ಇದನ್ನು ನಾವು ಅನುಭವಿಸ್ತಾ ಇದ್ದೀವಿ 8 ವರ್ಷದಿಂದ. ಈ ಸಲ ಅದು ವೇಸ್ಟ್ ಖರ್ಚು ಏನು ಮಾಡೋದು ಬೇಡ, ನೇರವಾಗಿ ಮಕ್ಕಳಿಗೆ ಮುಟ್ಟಿಸ್ಬೇಕನ್ನುವಂಥ ಪ್ಲ್ಯಾನು. ಪ್ರೋಗ್ರಾಮ್ ಸಣ್ಣದು ಅನಿಸ್ಬೋದು ನೋಡೋರಿಗೆ, ಇದ್ರದ್ದು ಅಡ್ವರ್ಟೈಸ್ ದೊಡ್ಡದಾಗ್ಲಿಕ್ಕಿಲ್ಲ, ಬಟ್ ಇದು ಕಾರ್ಯಕ್ರಮ ಕರೆಕ್ಟಾಗಿ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಸರಿಗೆ ಹೇಳಿದಾಗ ನಮ್ಮ ಸಿದ್ಧವೀರಯ್ಯ ಸರ್ ಅವರು ಮನಸ್ಫೂರ್ತಿಯಾಗಿ ಒಂದೇ ವರ್ಡಿಗೆ ಒಪ್ಕೊಂಡ್ರು ನೋಡ್ರಿ, ಅವರಿಗೊಂದ್ಸಲ ಚಪ್ಪಾಳೆಯನ್ನ ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಪಕ್ಕದಲ್ಲಿರುವಂಥ ಶಿವಲೀಲಾ ಮ್ಯಾಮ್, ಚುಕ್ಕಿದು ಎರಡನೇ ತಾಯಿ ಅಂತ ಯಾರಾದರೂ ಇದ್ರೆ ಅದು ಶಿವಲೀಲಾ ಮ್ಯಾಮ್. ಯಾಕಂತ ಹೇಳ್ತೀನಿ ನೋಡ್ರಿ, ನಾನು ಮೊಟ್ಟ ಮೊದಲ ಸಲ ರಾಷ್ಟ್ರ ಮಟ್ಟದಲ್ಲಿ ನಾನು ಮಾಸ್ಟರ್ ಮೈಂಡ್ ಟ್ರೈನಿಂಗನ್ನು ತೊಗೊಂಡು ಬಂದಾಗ, ಆ್ಯಸ್ ಅ ಟ್ರೈನರ್ ಆಗಿ ಬಂದಾಗ ನಾನು ಖಾಲಿ ಇದ್ದ, ನನ್ನ ಹತ್ರ ಯಾರೂ ಇರಲಿಲ್ಲ. ಜ್ಞಾನ ಭಾಳ ಇತ್ತು, ಹೇಳ್ಕೊಳ್ಳೋದಕ್ಕೆ ಸಾಕಷ್ಟು ಸಂಪತ್ತು ನನ್ನ ಹತ್ರ ಇತ್ತು, ಕೈ ಹಿಡಿಯೋದಕ್ಕೆ ಯಾರೂ ಇರಲಿಲ್ಲ. ಸೊ ಅಂತಹ ಟೈಮ್ನಲ್ಲಿ ಕೊರೋನಾ ಸಂದರ್ಭದಲ್ಲಿ ನನ್ನ ಜೊತೆಗೆ ಜೋಡಿಸಿಕೊಂಡವ್ರು ಫಸ್ಟ್ ವ್ಯಕ್ತಿ ಈ ಬೀದರ್ನವ್ರು ಯಾರಾದರೂ ಇದ್ರು ಅದು Shivaleela ma'am. So Shivaleela madam ಅಕ್ಕ ನಾವಿಬ್ಬರಾಗಿ ಮಾಡೋಣ.
ಯಾರು ಮಾಡ್ತಾರ ಯಾರಿಲ್ಲ ಏನು ನೋಡ್ಬೇಡ್ರಿ, ನಾನು ನಿಂದಿರ್ತಾ ನಿಮ್ಮ ಸರಿ, ನೀವೇನು ಚಿಂತೆ ಮಾಡಬೇಡ್ರಂತ. ಇವತ್ತಿನ ತನಕನೂ ನನ್ನ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತು ಝೀರೋದಿಂದ, ಶೂನ್ಯದಿಂದ ಶಿಖರದವರೆಗೂ ಸಮೇತ ನನಗೆ ಸಾಥ್ ಕೊಡ್ತಾ ಇರುವಂಥ ಶಿವಲೀಲಾ ಮೇಡಮ್ ಅವ್ರದ್ದು ಏನು ಋಣ ಇದೆ ನೋಡ್ರಿ, ಅದು ನನ್ನ ಚುಕ್ಕಿ ಮೇಲೂ ಇದೆ, ನಮ್ಮ ಮೇಲೂ ಇದೆ. ಹಾಗಾಗಿ ಅವರಿಗೂ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಪಕ್ಕದಲ್ಲಿರುವಂಥ ನಮ್ಮ ಸಂಗೀತ ನಿಮ್ಮೆಲ್ಲರಿಗೂ ಗೊತ್ತು. ಸ್ವಲ್ಪ ವಿಡಿಯೋ ಪೌಸ್ ಮಾಡಿ, ಈ ವರ್ಡ್ ಹೊರಗೆ ಹೋಗೋದು ಬೇಡ. ಹಾಗಾಗಿ ಅವರಿಗೂ ನಾನು, ಯಾಕಂದ್ರೆ ನೋಡ್ರಿ, ಎಲ್ಲರೂ ನಿಮ್ಮ ಎದುರಿಗಿರುವಂಥ ಜ್ಯೋತಿ ಸಿಂಧೆ ಮ್ಯಾಮ್, ಇವರು ನನ್ನ ಟ್ರಸ್ಟಿನ ಪೋಷಕರು. ಪೋಷಕರು ಅಂದ್ರೆ ಯಾವಾಗ ಏನು ಬೇಕಾಗಿರುತ್ತೆ ನೋಡ್ರಿ, ಚೂರು ಹೆಚ್ಚು ಕಮ್ಮಿ ಅವ್ರು ಅದನ್ನು ಪೂರೈಸ್ತಾರೆ. ಅದು ಯಾವುದೇ ರೂಪದಲ್ಲಿ, ತನು ಮನ ಧನ ವಿಚಾರದಿಂದ ಅಥವಾ ಬಂದು ಸಪೋರ್ಟ್ ಮಾಡೋದ್ರ ಮೂಲಕ. ಹಾಗಾಗಿ ಅವರಿಗೂ ಸಮೇತ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನನ್ನ ಎದುರಿರುವಂಥ ನನ್ನ ತಂಗಿನೂ ಬಂದಿದ್ದಾಳೆ, ಉಮಾದೇವಿ. ಹಾಗೆ ಇಲ್ಲಿ ನಮ್ಮ ಮನೆ ಇತ್ತು, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಕಾರಣಾಂತರದಿಂದ ಹೊಸ ಮನೆಯನ್ನು ಕಟ್ಟಬೇಕು, ಟ್ರಸ್ಟ್ ಬಿಲ್ಡಿಂಗನ್ನು ಕಟ್ಟಬೇಕಂತ ನನ್ನ ಮನೆಯನ್ನು ನಾನು ಒಪ್ಪಿಸಿರುವಂಥ ನಮ್ಮ ಸಿರಿಜಾ ಅವರು ಬಂದರು. ನಾವು ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಅಲ್ಲಿ ಹೋಗಿದ್ದೆವು ರಿಜಿಸ್ಟ್ರಿ ಆಫೀಸ್ಗೆ. ಅವಾಗ ನನ್ನ ಕಣ್ ತುಂಬ ನೀರು ಬಂದು, ನಾನು ಮನೆ ಮಾರ್ಲತ್ತೀನಂತ ನಂಗೆ ನೀರು ಬಂದಿಲ್ಲ, ನನ್ಗೆ ಅದ್ರದ್ದು ಏನು ಫೀಲ್ ಇರಲಿಲ್ಲ. ಮನೆ ಮತ್ತೊಂದು ಕಟ್ತೀನಿ, ಬಟ್ ಆ ಮನೆ ಮೇಲೆ ನನ್ನ ಮಗಳ ಹೆಸರಿದೆ ನಿವೇದಿತಾ ಅಂತ. ಸೊ ಹಾಗಾಗಿ ನಾನು ಅವರಿಗೆ, ಅವ್ರು ಹೊಸಬ್ರು, ನನಗೆ ಗೊತ್ತಿಲ್ಲ, ಅವ್ರ ಮನೆ ಖರೀದಿ ಮಾಡ್ಲತ್ತಾರ ಫಸ್ಟ್ ಟೈಮ್ ಅವತ್ತೇ ನೋಡೀನಿ, ಆದರೂ ಗೊತ್ತಿಲ್ಲ. ಅವ್ರ ಕೈದಾಗ ಕೈ ಕೊಟ್ಟು ನಾನು ಹೇಳ್ದೆ, ನೀವು ನಾನು ನಿಮಗೆ ಕೊಡ್ಲತ್ತೀನಿ, ನನಗೇನು ಬೇಸರ ಇಲ್ಲ, ಬಟ್ ನನ್ನ ಮಗಳ ಹೆಸರು ಒಂದು ತೆಗಿಬೇಡ್ರಿ ನೀವು, ಅದು ಹೆಸರು ಹಾಗೆ ಇಡಿ, ಅದ್ರ ಮೇಲೆ ಕಟ್ರಿ ನೀವು, ಅದ್ರ ಮೇಲೆ 4 ಅಂತಸ್ತು ಕಟ್ಟಿ ನೀವು ಏನು ಬೇಕು, ಏಸ್ ಹೆಸರು ಬೇಕಾಸು, ಅದನ್ನ ಮಗಳ ಹೆಸರು ತೆಗಿಬೇಡ್ರಿ ಅಂದಾಗ ಅವ್ರ ಕೈದಾಗ ಕೈ ಕಟ್, ಅಕ್ಕ ಸಾಯೋ ತನಕ ಹಂಗೆ ಏನು ಮಾಡಲ್ಲ, ಬಿಲ್ಡಿಂಗ್ ಎಲ್ಲಿ ತನಕ ಇರ್ತದೆ ನಿಮ್ಮ ಮಗಳ ಹೆಸರು. ಸೊ ಅಂತಹ ಗೊತ್ತಿಲ್ಲ ಆಕಿನ ಜೊತೆಗೆ ಅಂಥದ್ದೊಂದು ಅಟ್ಯಾಚ್ಮೆಂಟ್ ಇದೆ. ಒಂದು ತಾಯಿಗೆ ಎಲ್ಲಕ್ಕಿಂತ ಖುಷಿಯ ಸಂದರ್ಭ ಯಾವುದು ಅಂದ್ರೆ ತನ್ನ ಮಕ್ಕಳು ಎತ್ತರಕ್ಕೆ ಬೆಳೆಯೋದು. ಮತ್ತು ಅದೇ ತಾಯಿಗೆ ಎಲ್ಲಕ್ಕ ದುಃಖದ ಸಂದರ್ಭ ಏನು ಅಂದ್ರೆ ತನ್ನ ಎದುರಿಗೆ ತನ್ನ ಮಕ್ಕಳ ಶವ ನೋಡೋದು. ಇವು ಎರಡನ್ನ ನೋಡಿ, ನಾನು ಎತ್ತರಕ್ಕೆ ಬೆಳೆದಿದ್ದು ನೋಡೀನಿ, ನಾನು ಎದುರಿಗೆ ಶವ ಆಗಿದ್ದು ನೋಡಿ. ಆದರೂ ನಾನು ಯಾಕೆ ಎದ್ದು ನಿಂತೀನಿ ಅಂತ ಒಂದು ಕಾರಣ ಇತ್ತು. ಸುಮಾರು ಒಂದು 6 ತಿಂಗಳು ನಾನು ಡಿಪ್ರೆಷನ್ಗೆ ಇದ್ದೆ, ಖಿನ್ನತೆಗೆ ಒಳಗಾಗಿದ್ದೆ. ನಂದು ಟ್ರೀಟ್ಮೆಂಟ್ ನಡೀತಿತ್ತು. ಟ್ರೀಟ್ಮೆಂಟಲ್ಲಿ ಆಗ್ತಾ ಇರುವಂಥದ್ದು ಏನು ಅಂದ್ರೆ ಬರೀ ಅವರು ಸ್ಲೀಪಿಂಗ್ ಟ್ಯಾಬ್ಲೆಟ್ಸನ್ನು ಕೊಡ್ತೀರಿ ನಾನು. ಅಂದ್ರೆ ಮನೆಗೆ ಬರೋದು, ಮಲ್ಕೊಂಡು ಬಿಡೋದು, ಮತ್ತು ಊಟ ಜಾಸ್ತಿ ಹೋಗ್ತಿತ್ತು ನಂಗೆ, ಹೆಚ್ಚಿಗೆ ದಪ್ಪ ಆಗಿಬಿಟ್ಟೆ. ಸೊ ಇದು ಏನಾಯಿತು ಅಂದ್ರೆ ಮಗಳು ಸತ್ರು ಈಕಿಗೆ ಏನು ಚಿಂತೆ ಇಲ್ಲ, ಮತ್ತು ಉಲ್ಟಾ ದಪ್ಪ ಆಗ್ಯಾಳ. ರಿಯಲ್ದಾಗ ಸಮಾಜದಾಗ ಹಂಗಾಗುತ್ತೆ, ಗಂಡು ಸತ್ ಮೇಲೆ ಹೆಂಡ್ತಿ ದಪ್ಪ ಆಯ್ತಾಳೆ, ಮಕ್ಕಳು ಹೋದ್ಮೇಲೆ ತಾಯಿ ದಪ್ಪ ಆಗ್ತಾಳೆ. ಕಾರಣ ಏನು ಅಂದ್ರೆ ಡಿಪ್ರೆಷನ್ ಎಷ್ಟು ಯಾವ ಲೆವೆಲಿಗೆ ಹೋಗಿರುತ್ತೆ ಅಂದ್ರೆ ಊಟ ತಿಂಡಿ ನಿದ್ರೆ ಯಾವುದ್ರ ಮೇಲೂ ಕಂಟ್ರೋಲ್ ಇರೋದಿಲ್ಲ, ಅದು ಬಾಡಿ ಫ್ಯಾಟ್ ಆಗುತ್ತೆ, ಅದು ಕಾರಣ. ನಂದು ಹಾಗೆ, ಏನು ಚಿಂತೆ ಇಲ್ಲ, ಮಗಳು ಸತ್ ಮೇಲೆ ಮತ್ತೆ ದಪ್ಪ ಆಗ್ಯಾಳ, ಈ ಎಲ್ಲ ವರ್ಡ್ಸ್ಗಳು.
ಒಂದಲ್ಲ ಎರಡಲ್ಲ ಮೂರ್ ಮೂರು ಮಕ್ಕಳಿಗೆ ತಂದು ಇಟ್ಕೊಳ್ಳುವಂಥ ಪ್ರಯತ್ನ ಮಾಡ್ದೆ. ಈ ಸಂದರ್ಭದಲ್ಲಿ ನನಗೆ ಇಮೋಷ್ನಲಿ ಬ್ಲ್ಯಾಕ್ ಮೇಲ್ಗಳು ಭಾಳಷ್ಟು ಆದವು. ಅಂದ್ರೆ ಯಾರೋ ತನ್ನ ಮಗಳಿಗೆ ತರೋರು, ನನ್ನ ಮನ್ಯಾಗ ಇಡೋರು, ನಿಮ್ಮದೇ ಮಗಳಂತ ಒಪ್ಪಿಸಿನ್ರಿ ಅಂತ ನನ್ನ ಕೈದಾಗ ಕೊಡೋರು. ನಾವು ಖುಷಿಲಿಂದ 1 ಲಕ್ಷ 2 ಲಕ್ಷ ರೂಪಾಯಿ ಸಾಲ ಮಾಡೋರಿಗೆ ಕೂಡ ದುಡ್ಡು ಒಯ್ಯೋರು, 2-3 ದಿನದಾಗ ಬಂದು ಕೂಸಿಗೂ ಒಯ್ಯೋರು, ಎರಡು ಮಾಡೋರು ನಮ್ಮ ಜೊತೆ. ಇಂಥವು 2-3 ಸಂದರ್ಭಗಳು ನಾನು ಅದನ್ನು ಅನುಭವಿಸ್ದೆ. ಬಹಳಷ್ಟು ಸಾಲ ಮಾಡ್ಕೊಂಡೆ ಇದರಲ್ಲಿ. ಸೊ ನಾನು ಒಂದು ಗ್ರಾಟಿಟ್ಯೂಡ್ thank you ಹೇಳ್ತೀನಿ ನೋಡ್ರಿ ನನ್ನ ಯಜಮಾನ್ರಿಗೆ. ನನಗೆ ಒಂದಿನನೂ ಪಿಟ್ಟಂದಿಲ್ಲ ಅವ್ರಂದ್ರೆ, ಏನದ ನೀನೇ ಗಳಿಸ್ಲತ್ತಿದಿ, ನೀನೇ ಹಾಕ್ಲತ್ತಿ, ತಲೆ ಕೆಡ್ಸ್ಕೊಂಬಲ್, ನೀ ಚಂದಿರು ಸಾಕು. ನಾನು ಆಮೇಲೆ ಪಶ್ಚಾತ್ತಾಪ, 1 ಲಕ್ಷ ರೂಪಾಯಿ ಭೀ ಒಯ್ದರು, ಕೂಸಿಗೆ ಭೀ ಒಯ್ದ್ರಲ್ಲ, ಹೆಂಗೆ ಹೋದ್ರು ಹೋದ್ರು, ಅದರ ಪಾಲಿಗಿತ್ತಂತ ತಿಳ್ಕೊ, ಸುಮ್ಮನೆ ಆರಾಮಿರು. ಆ ನಂತರ ಒಂದಿನ ಅಚಾನಕ್ಕೆ ನಾನು ಯೋಚನೆ ಮಾಡಿದೆ, ಹಿಂಗೆ ಏಸ್ ಅಂತ ಮಕ್ಕಳಿಗೆ ಕರ್ಕೊಂಡು ತಂದು ಕರ್ಕೊಂಡು ನಾನು ಕರ್ಕೊಂಬರ್ಬೇಕು, ಅವು ಓಡೋಗ್ಬೇಕು, ನಾವು ಕರ್ಕೊಂಡು ತರಬೇಕು, ಅವ್ರು ನಮ್ಗೆ ಹುಚ್ಚು ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ನಮ್ಮ ಆಸ್ತಿ ಎಲ್ಲ ಬರ್ಕೊಳಕ್ ನಿಂದಿರ್ಬೇಕು. ಇದೆಲ್ಲನೂ ಸಂದರ್ಭಗಳನ್ನು ಅನುಭವಿಸಿ ಕೊನೆಗೆ ನನ್ನ ತಲೆಯಾಗ ಒಂದಿನ ಕುಂತಲ್ಲೇ ತಗೊಂಡ ಒಂದು ಚುಕ್ಕಿ ಸಲಿಂದ ನಾ ಯಾಕೆ ಅಳ್ಳತ್ತೀನಿ ಇಷ್ಟು? ನನ್ನ ಹೆಸರು, ನನ್ನ ಮಗಳ ಹೆಸರು ಚುಕ್ಕಿ ಅಂತ ಇಟ್ಟೀನಿ. ಪ್ರಪಂಚದಲ್ಲಿ ಎಷ್ಟು ನೊಂದರವರೆಲ್ಲ ನನ್ನ ಚುಕ್ಕಿಗಳೇರ, ಎಷ್ಟು ಬೆಂದರವರೆಲ್ಲ ನನ್ನ ಮಕ್ಕಳೇರ. ನಾನು ಯಾಕೆ ಒಂದು ಮಗಳ ಸಲಿಂದ ಅಳ್ಳತ್ತೀನಿ? ನಾನು ಜಗದ ತಾಯಿ ಇದ್ದೀನಿ, ನಾನು ಈ ಜಗತ್ತಿನ ದೊಡ್ಡ ತಾಯಿ ಇದ್ದೀನಿ, ಮಹಾ ತಾಯಿ ಇದ್ದೀನಿ. ನನಗೆ ನಾನು ಸೆಲ್ಫ್ ಮೋಟಿವೇಟನ್ನು ಮಾಡ್ಕೊಂಡು ಮರುದಿವ್ಸ ಮುಂಜಾನೆ ರೆಡಿಯಾಗಿ ಒಂದು ನೇರವಾಗಿ ಒಂದು ಟ್ರಸ್ಟನ್ನು ಹುಟ್ಟಾಕ್ದೀವಿ ನಾವು, Nivedita Hugar ವ್ಯಕ್ತಿತ್ವ ವಿಕಸನ ಟ್ರಸ್ಟ್ ಅಂತ. ಇವತ್ತು ಆ ಒಂದು ಟ್ರಸ್ಟ್ನ ಅಡಿಯಲ್ಲಿ ಸುಮಾರು ಒಂದು 4000 ಮಕ್ಕಳಿದ್ದಾರೆ. ಇವತ್ತು 4000 ಮಕ್ಕಳು, 4000 ಮಕ್ಕಳ ತಾಯಿ ಇದ್ದೀನಿ ಇವತ್ತು. ಒಂದು ಚುಕ್ಕಿ ಅಷ್ಟು ಮಕ್ಕಳಿಗೆ ನಾನು ಕೊಟ್ಟಾಳ. ಸೊ ಹಾಗಾಗಿ ಈ ಒಂದು ಭಾವ ಇದೆ ನೋಡ್ರಿ, ಇದು ನನಗೆ ಬೆಳೆಯೋದಕ್ಕೆ ಬಹಳಷ್ಟು ಪ್ರೋತ್ಸಾಹ ಮಾಡ್ತದೆ. ನನ್ನ ಮಕ್ಕಳಲ್ಲಿ ಆಗೋದು ಒಂದು ಏನು ಅಂದ್ರೆ, ಕೆಲವೊಂದು ಮಕ್ಕಳು ನಂದು 60 ವರ್ಷದವರು ಇದ್ದಾರೆ, ವಯಸ್ಸು 60 ಇದೆ, ಅವ್ರು ನನ್ನ ಮಕ್ಕಳಿದ್ದಾರೆ. ಯಾರು 40 ಇದ್ದಾರೆ, ಯಾರು 20 ಇದ್ದಾರೆ, ಯಾರು 10 ಇದ್ದಾರೆ, ಎಲ್ಲರೂ ಎಲ್ಲ ವಯಸ್ಸಿನವರು ಎಲ್ಲ ಕಡೆಯಿಂದ, ಈವನ್ ಫಾರಿನ್ನಲ್ಲೂ ಸಮೇತ ನನ್ನ ಮಕ್ಕಳಿದ್ದಾರೆ. ಹಾಗಾಗಿ ಒಂದು ಭಾವ ನಾನು ಎಲ್ಲ ಮಕ್ಕಳಿಗೆ ಹೇಳ್ತೀನಿ ನೋಡು, ಒಂದು ಥಾಟ್ ನೀವೇನಾದರೂ ಚೇಂಜ್ ಮಾಡಿದ್ರೆ ಲೈಫ್ ಚೇಂಜ್ ಆಗುತ್ತೆ. ಒಂದು ಥಾಟ್, ಒಂದೇ ಒಂದು ಚೇಂಜ್ ಮಾಡ್ರಿ ನೀವು, ಹಿಂಗಿಲ್ಲ ಹಿಂಗಂತ ಮಾಡ್ರಿ, ಅದು 100% ನಾವು ಯಶಸ್ವಿ ಆಗ್ತೀವಿ. ಸೊ ಹಾಗಾಗಿ ಆ ಹುಡುಕಾಟವನ್ನು ನಾನು ಬಿಟ್ಟಾಕಿ ಹೊಸದೊಂದು ಯಾತ್ರೆಯನ್ನು, ಹೊಸ ಪ್ರಯಾಣವನ್ನು ನಾನು ಪ್ರಾರಂಭ ಮಾಡಿದೆ. ಪ್ರತಿ ತಿಂಗಳು 18ನೇ ತಾರೀಕಿಗೆ ನಾವು ಸಣ್ಣದಾಗಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಾವು ಶುರು ಮಾಡ್ತೀವಿ. ಅಲ್ಲೂ ನಾನು ಸಾಲ ಮಾಡ್ಕೊಳ್ಳೋಕ್ಕೆ LIC loan ತೆಗೆಯೋದು, GPF loan ತೆಗೆಯೋದು, KGID loan ತೆಗೆಯೋದು, ಎಲ್ಲ ಲೋನ್ಗಳು, ನಮ್ಮ ಲೋನ್ ಅವ್ರು ಲೋನ್ ತೆಗೆಯೋದು, ಪ್ರೋಗ್ರಾಮ್ ಮಾಡೋದು, ತೆಗೆಯೋದು, ಪ್ರೋಗ್ರಾಮ್. ಕೊನೆಗೆ ಒಂದಿನ ಅಂದ, ಇದು ಏಸಿನ ಹಿಂಗೆ ಮಾಡ್ಲಿಕ್ಕಾಗ್ತದ, ನಾನು ಸಮಾಜದ ಕಾರ್ಯದ ಸಮಾಜದಿಂದ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದ ಮೇಲೆ ಸುಮಾರು ಒಂದು 5-6 ತಿಂಗಳ ಗ್ಯಾಪ್ನಲ್ಲಿ ನನಗೆ ಗೊತ್ತಾಯಿತು, ರಾಷ್ಟ್ರ ಮಟ್ಟದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ನಡೆಯುತ್ತೆ ಮಾಸ್ಟರ್ ಮೈಂಡ್ ಅಂತ. ಅದು ಇಡೀ ದೇಶದೊಳಗೆ ನಾಲ್ಕೈದು ಜನ ಮಾತ್ರ ಟ್ರೈನರ್ ಇದ್ದಾರೆ, ಕರ್ನಾಟಕದಾಗ ಇದು ಯಾರು ಇಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಪೂರ್ತಿ ಎಲ್ಲ ವರದಿ ಎಲ್ಲ ತೆಗೆದು 3.5 ಲಕ್ಷ ರೂಪಾಯಿ ನಾನು ಕೊಟ್ಟು ಆ ಟ್ರೈನಿಂಗನ್ನು ತೊಗೊಂಡು ಬಂದ ಮೇಲೆ ಕೇವಲ 13 ಜನರು, ಅದರಲ್ಲಿ ಇವರು ಫಸ್ಟ್ ಸ್ಟೂಡೆಂಟ್.
ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ.
ನಾನು ಕೇವಲ 13 ಜನರಿಂದ ಶುರುವಾಗಿರುವಂಥ ನನ್ನ ಟ್ರೈನಿಂಗು ಇವತ್ತು 4000 ತನಕ ತಲುಪುವುದರ ಜೊತೆಗೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ನನಗೆ ಸಪೋರ್ಟಿವ್ ಆಗಿ ನಿಂತಿರುವಂಥದ್ದು ಏನಿದೆ ನೋಡ್ರಿ, ಇದೇ ಟ್ರೈನಿಂಗ್ ಇಂಡಸ್ಟ್ರಿ ಇದೆ. ಸೊ ಹಾಗಾಗಿ ನನ್ನ ಟ್ರೈನಿಂಗ್ನ ಎಲ್ಲ ಅವರು ಎಲೆ ಮರೆ ಕಾಯಿಯಾಗಿ ಎಲ್ಲೋ ಕುಂತ್ಕೊಂಡು, ಅವ್ರು ಯಾರೋ ಡಿಪ್ರೆಷನ್ಗೆ ಹೋಗಿರ್ತಾರೆ, ಅವ್ರು ಒಂದಿಷ್ಟು ಫೀಸ್ ಕಟ್ಟಿರ್ತಾರೆ, ಅವ್ರಿಗೆ ಕಾರ್ಯಕ್ರಮ ಕೊಟ್ಟಿರ್ತೀನಿ, ಅವ್ರದಾಗಿಂದ ಹೊರಗೆ ಬರ್ತಾರೆ, ಅವ್ರು thank you ಹೇಳ್ತಾರೆ ಚುಕ್ಕಿ. ಇವತ್ತು ಮುಂಜಾನೆಯಿಂದ ಇಡೀ ನನ್ನ ಎಲ್ಲ ತಂಡದವರಿಗೂ ಸಮೇತ ಇದು ಒಂದೇ, ಹೆಂಗೆ ಮಾಡ್ಲತ್ತಾರೋ ಒಬ್ಬರೇ ಇದ್ದಾರೆ, ಹೆಂಗೆ ಮಾಡ್ಲತ್ತಾರೋ ಒಬ್ಬರೇ ಇದ್ದಾರೆ. ಈ ರೀತಿಯ ಒಂದು ಹೊಸ ಜಗತ್ತನ್ನು ನಾನು ಹುಟ್ಟಾಕ್ದೆ. ಗೊತ್ತಿದೆ ನನಗೆ ಜಗತ್ತು ಇದಕ್ಕೆ ಎಲ್ಲರೂ ಮಾನ್ಯತೆ ಕೊಡೋದಿಲ್ಲ, ಏನು ಸತ್ ಮಗಳಿಗೆ ಇದೆಲ್ಲ ಮಾಡಿದ್ರೆ ಬರ್ತಾಳೇನು, ಅರೇ ಆ ಬರೋದು ಬಿಡೋದು ಸೆಕೆಂಡ್ರಿ, ಬಟ್ ನಾ ಖುಷಿಯಾಗಿ ಬದುಕ್ತಾ ಇದ್ದೀನಲ್ಲ ಇವರಿಗೆಲ್ಲ ನೋಡಿ, ಅದನ್ನು ನೋಡ್ರಿ ನೀವು ಅಂತೀನಿ. ನಾನು ಒಂದು ವೇಳೆ ಇದು ಮಾಡ್ತಿಲ್ಲ ಅಂದ್ರೆ ನಾನು ಖಿನ್ನತೆ ಹೋಗ್ತೀನಿ. ಈಗ ತನಕ ನನಗೆ ಏನು BP ಆಗ್ತಿತ್ತೋ, ಶುಗರ್ ಆಗ್ತಿತ್ತೋ, ಹಾರ್ಟ್ ಆಗ್ತಿತ್ತೋ, ಏನಾಗ್ತಿತ್ತೋ ಯಾರಿಗೂ ಗೊತ್ತಿಲ್ಲ. ನಾನು ಜೀವಂತ ಇರೋದೇ ನನ್ಗೆ ಕಷ್ಟ ಆಯಿತು. ಹಾಗಾಗಿ ಯಾವಾಗಲೂ ನಾನು ಇಲ್ಲಿರುವಂಥ ಎಲ್ಲರಿಗೂ, ನಾವು ಎಲ್ಲರೂ ಎಷ್ಟು ಜನ ಇಲ್ಲಿ ಕುಂತೀವಿ ನೋಡ್ರಿ, 100ಕ್ಕೆ 100 ಯಾರು ಸುಖಿಗಳಲ್ಲ. ಇದ್ದೀರೇನು ಹೇಳ್ರಿ ನನಗೆ? 100ಕ್ಕೆ 100 ಯಾರು ಸುಖಿಗಳಲ್ಲ. ಆದ್ರೆ ನಾನಂತೀನಿ, ಆ ದುಃಖವನ್ನೇ ಇಟ್ಕೊಂಡು ನಾವು ದುಃಖಿ ಆಗೋದಕ್ಕಿಂತ ಇರುವುದನ್ನ ಏನಿದೆ ನೋಡ್ರಿ ಅದನ್ನ ಅಕ್ಸೆಪ್ಟ್ ಮಾಡಿ, ಯಾವುದಿದೆ ನೋಡ್ರಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ರಿ, ಅದ್ರ ಜೊತೆಗೆ ಖುಷಿಯಾಗಿ ಬದುಕೋದನ್ನ ಕಲಿ. ಹೋದದ್ದು ಹೋಗುವಾಯ್ತು, ಕೈ ಮೀರಿದ್ದು ಯಾವತ್ತೂ ವಾಪಸ್ ಬರೋದಿಲ್ಲ. ಒಂದ್ ವೇಳೆ ಜಗತ್ತಿನಲ್ಲಿ ಅಂಥ ಶಕ್ತಿ ಇರ್ತಿತ್ತು ಹೋದವರಿಗೆಲ್ಲ ಕರ್ಕೊಂಡು ಬರೋದಂದ್ರೆ ದುಃಖ ಅನ್ನೋದೇ ಜಗತ್ತಿನಲ್ಲಿ ಇರ್ತಿರ್ಲಿಲ್ಲ. ಅದು ಅನ್ನೋ ಆಪ್ಷನ್ ಇದೆ, ಆಪ್ಷನ್ ಇಲ್ಲ ಅದು. ಯಾರು ಮುಂದಿದ್ದೀವಿ ಯಾರು ಹಿಂದೀವಿ. ಆದ್ರೆ ಒಂದನ್ನ ಮಾತ್ರ ನನಗೆ ಇವತ್ತಿಗೂ ಅರ್ಥ ಆಗುತ್ತೆ ನೋಡ್ರಿ, ಅವಳ ಶಕ್ತಿ ನನ್ನ ಜೊತೆ ಕೆಲಸ ಮಾಡುತ್ತೆ. ನಾನು ಯಾವಾಗಲೂ ಕೂಡ್ತೀನಿ ನೋಡ್ರಿ, ಇವತ್ತು ಫ್ರಾಂಕ್ಲಿ ಹೇಳ್ತೀನಿ, ಯಾವುದೋ ಒಂದು ಕೇಸ್ ಬಂದಿದೆ ನನ್ನ ಎದುರಿಗೆ, ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ತೋಚ್ತಾ ಇಲ್ಲ, ಅದು ಹೆಂಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ಎಷ್ಟೋ ಕೇಸ್ಗಳು ನನ್ನ ಹತ್ರ ಬರ್ತಾವೆ, ನಾನು ಡಾಕ್ಟ್ರ್ ಇದ್ದೀನಿ ಅಂತ ಅವ್ರು ತಿಳ್ಕೊಂಡಿರ್ತಾರೆ, ಇವ್ರು ಹೀಲಿಂಗ್ ಮಾಡ್ತಾರೆ, ಆರಾಮ್ ಮಾಡ್ತಾರೆ ಅಂದ್ರೆ ಇವ್ರು ಡಾಕ್ಟ್ರು, ಅವ್ರು ಡಾಕ್ಟ್ರ್ ಥರ ಎಲ್ಲ ಸರ್ಟಿಫಿಕೇಟ್ ಹಾಕಿರ್ತಾರೆ, ಅವೆಲ್ಲಾನು ಹಾಕಿರ್ತಾರೆ, ನಂಗೆ ಏನೂ ತಿಳಿಯಲ್ಲ, ಅದು ನಂಗೆ ಏನು ಗೊತ್ತಾಗಲ್ಲ. ಬಟ್ ನಾನು ಟ್ರೈನರಾಗಿ ನಂಗೆ ಗೊತ್ತಾಗಿಲ್ಲ ಅನ್ನೋ ವರ್ಡನ್ನು ಅವ್ರಿಗೆ ಯೂಸ್ ಮಾಡೋಂಗಿಲ್ಲ. ಸೊ ಆ ಮೂಮೆಂಟಲ್ಲಿ ಒಂದು ಚಮತ್ಕಾರ ಪ್ರತಿ ಸಲ ನನಗೆ ನಡೆಯುತ್ತೆ. ಏನು ಅಂದ್ರೆ, ನನ್ನ ಮನೆ ಬಾಗಿಲಿದೆ ನೋಡ್ರಿ, ನಾನು ಕೂಡ ಆಫೀಸು, ಆ ಬಾಗಿಲು ಒಳಗಿಂದ ಒಂದು ಸ್ಟಾರ್ ಒಳಗೆ ಬರ್ತದೆ, ಒಂದು ಭಾಳ ಸಣ್ಣದು, ಅದು ಒಳಗೆ ಬಂದು ಹಿಂಗೆ ಹಿಂಗೆ ತಿರುಗಾಡ್ತದ, ತಿರುಗಾಡಿ ಎಲ್ಲಿಗೆ ಹೋಗ್ತದೆ ನಂಗೆ ಗೊತ್ತಿಲ್ಲ, ಥಟ್ ಅಂತ ಒಂದು ವಿಚಾರ ಬರ್ತದೆ, ಅದೇ ತೊಗೋತೀನಿ, ಅಲ್ಲಿ ಕ್ಲಾಸ್ ಮಾಡ್ತೀನಿ, ಅದು ರಿಸಲ್ಟ್ ಆಗುತ್ತೆ. ಇದು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ.
ಯಾವುದು ಇಲ್ಲಿ ತನಕ ಯಾವುದೇ ಕೇಸ್ ಬಂದಾವ ನೋಡ್ರಿ, ಮತ್ತು ಎಲ್ಲಿ ತನಕ ಅದು ಸ್ಟಾರ್ ಒಳಗೆ ಬರೋದಿಲ್ಲ ನೋಡ್ರಿ, ಅದ್ರ ರಿಸಲ್ಟ್ ನಾನು ಹ್ಯಾಂಡಲೇ ಮಾಡಲ್ಲ. ನಾನು ವೇಟ್ ಮಾಡ್ರಿ ಅಂತೀನಿ, ನಾನು ನಾಳೆ ಹೇಳ್ತೀನಿ ಅಂತೀನಿ, ನಾನು ನೋಡ್ತೀನಿ ಏನೋ ಬರಲಿಲ್ಲ ಒಳಗೆ, ನಂಗೆ ಏನೂ ಮೆಹಸೂಸ್ ಆಗಲಿಲ್ಲ ಅಂದ್ರೆ ಅವ್ರಿಗೆ ಟೈಮ್ ತೊಗೋತೀನಿ, ಇವತ್ತೊಂದಿನ ಹೋಗ್ಲಿ, ನಾಳೆ ನಾನು ಮತ್ತೊಂದು ಕ್ಲಾಸ್ ಮಾಡ್ತೀನಿ. ಮರುದಿನ ಅಂತೂ ಡೆಫಿನೆಟ್ಲಿ ಆ ಒಂದು ಚಿತ್ರೀಕರಣ ಮತ್ತು ಅದು ಎಲ್ಲಿಗೆ ಹೋಗ್ತದ ನಂಗೆ ಗೊತ್ತಿಲ್ಲ. ನಾನು ಬರೋದು ನೋಡ್ತೀನಿ, ಒಳಗೆ ಬರೋದು ನೋಡ್ತೀನಿ, ಹಿಂಗೆ ಹಿಂಗೆ ನೋಡ್ತೀನಿ, ಅದ್ರ ಬಟ್ ಟಕ್ಕಂತ ಹೋಗ್ಬಿಡ್ತದೆ. ಭಾಳ ಸಲ ಮತ್ತೆ ಗಮನ ಇಡ್ತೀನಿ, ನಂಗೆ ಸಿಗೋದಿಲ್ಲ, ಕಾಣೋದಿಲ್ಲ. ಆ ಒಂದು ವೈಬ್ರೇಷನ್ ಇದೆ ನೋಡ್ರಿ, ಅದು ಪ್ರತ್ಯಕ್ಷ ಆಗ್ತಾ ಇರುವಂಥದ್ದು ಯಾವಾಗಿನಿಂದ ಶುರು ಆಗಿದೆ ನೋಡ್ರಿ, ಅವಾಗಿನಿಂದ ನನ್ನ ಸೇವೆ ಇದೆ ನೋಡ್ರಿ, ಅದು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸಾವು ಅನ್ನುವಂಥದ್ದು ಶರೀರಕ್ಕೆ ಇದೆ ಹೊರತಾಗಿ ಆತ್ಮಕ್ಕಿಲ್ಲ. ನೀವೆಲ್ಲರೂ ನೆನ್ಪಿಟ್ಕೊರಿ. ಇಲ್ಲಿರುವಂಥ ಮಕ್ಕಳಿಗೆ ನಾವು ಬಟ್ಟೆ ವಿತರಣೆಯನ್ನು ಮಾಡೀವಿ ಅಂದ್ರೆ ಅದು ಅನುಕಂಪದಿಂದ ಅಲ್ಲ, ನಾವು ಸಹಾಯ ಮಾಡೋದಷ್ಟೇ. ಅವ್ರಿಗೆ ಯಾರೂ ಇಲ್ಲ, ಅದು ಯಾವುದು ವೈಬ್ರೇಷನ್ ನಮಗೆ ಬೇಕಾಗಿಲ್ಲ. ನಿಮಗೆ ಯಾವಾಗಲೂ 24 ತಾಸಲ್ಲಿ ಯಾವಾಗ ಬೇಕು ಅವಾಗ ನಾವು ಸಪೋರ್ಟ್ ಮಾಡೋದಕ್ಕೆ ನಮ್ದು ಇಡೀ ತಂಡ ಇದೆ. ನೀವು ಓದ್ರಿ, ಬರೀರಿ, ದೊಡ್ಡ ವ್ಯಕ್ತಿ ಆಗ್ರಿ. ನನ್ನ ಮಗಳು ಏನಂತೇಳಂದ್ರೆ "I will become to DC" ಅಂತೇಳಿ. ನಾನು DC ಆಗಿ ತೋರಿಸ್ತೀನಿ ಮಮ್ಮಿ ನಿನಗಂತೀವಿ. ನಾನು ಅಂತೀನಿ, DC ಹಂಗಾಯ್ತಾಳೆ ಈಕಿ, ಏನಾದರೂ ಹೇಳ್ತಾಳಂತೇಳಿ. ನಾನು ಪೇಪರ್ದಾಗೆಲ್ಲ ಹೆಸರು ಬರ್ತಿತ್ತು. ಅವಾಗ ಬಂದಾಗ ನಮ್ಮ ಮನೆಯವ್ರು ಒಂದ್ಸಲ ಬಂದು, ಚುಕ್ಕಿ ಆಕಿ ಮಲಗಿಳು, ಚುಕ್ಕಿ ಹೇಳೆ ನಿಮ್ಮ ಮಮ್ಮಿದು ಪೇಪರ್ದಾಗ ಫೋಟೋ ಬಂದದ್ ನೋಡು ಅಂತ. ಅವಾಗ ಸಾಹಿತ್ಯ ಕ್ಷೇತ್ರದಲ್ಲಿ ಅವಾಗ ಆಕಿ ಏನಂದ್ರು, ಪಪ್ಪ ಮಮ್ಮಿ ಪೇಪರ್ದಾಗ ಬಂದಿರ್ಬೇಕು, ನಾ ಟಿವಿದಾಗ ಬರ್ತಾ. ಇವ್ರು ಕೇಳಿದ್ರೆ ಟಿವಿಯಾಗ ಹೆಂಗ್ ಬರ್ತೀನಿ? DCಗಳು ಟಿವಿಯಾಗ ಬರ್ತಾರ್ರಿ, ಕವಿಗಳೆಲ್ಲ ಪೇಪರ್ನಾಗ ಬರ್ತಾರೆ. ಇದು ಆಕಿನ ಬಲ್ಲಿ ಇರುವಂತ ಕಾನ್ಫಿಡೆನ್ಸ್, ವಿಶ್ವಾಸ, ಆತ್ಮವಿಶ್ವಾಸ. ಈಗಲೂ ಆಕಿನ ಗುರಿಗಳೆಲ್ಲ ಬರ್ದಿದ್ದು ಒಂದಿದೆ. ಆ ಒಂದು ಗಾಡಿ ಇದೆ, ಒಂದು ಸ್ಕೂಟಿ ಥರದ್ದು ಒಂದಿದೆ, ಅದ್ರ ಮೇಲೆ ಒಂದು ಗೊಂಬೆ ಇದೆ, ಆಕಿನೇ ಇರ್ಬೋದು ಮೋಸ್ಟ್ಲಿ. ಅದು ನಡೀತಾ ನಡೀತಾ, ಮೊದಲು ಸ್ಕೂಟಿ ಮೇಲೆ ಇದ್ದಾಳ, ನಡೀತಾ ನಡೀತಾ ಬಂದು ಒಂದು ಕಾರ್ ಹತ್ರ ಬಂದಳ ಆಕಿ. ಅದು ಚಿತ್ರ ಅಂದ್ರು ಜರ್ನಿ ಅಲ್ಲಿಂದ ಇಲ್ಲಿ ತನಕ ಇದೆ ನಂದು ಅಂತ. ಆಕಿಂದ ಆಕಿನ ಎಷ್ಟೋ ಡ್ರೀಮ್ಸ್ಗಳು. ಆನಂತರ ಪರಿಗಳಂತೀವಿ ನೋಡ್ರಿ, ಹಿಂಗೆ ರೆಕ್ಕೆ ಹಚ್ಚಿದ್, ಅದೆಲ್ಲ ಭಾಳ ಇಷ್ಟ ಆಕಿ, ಭಾಳ ಇಷ್ಟ. ಸೊ ಹಾಗಾಗಿ ನಾವು ಈಗಲೂ ಮಕ್ಕಳಿಗೆ ತೊಗೋತೀವಿ ನೋಡ್ರಿ ಬಟ್ಟಿ, ಅದು ಚಾಯ್ಸ್ ಮಾಡ್ತೀನಿ, ಪರಿಗಳ ಪ್ಲೀನೇ ಇರಬೇಕು ಅಂತೇಳಿ. 10 ದುಕಾನ್, ನಮ್ಮ ಹುಡುಗಿಯರು 10 ದುಕಾನ್ ತಿರ್ಗಾಡ್ಯಾರ ಇಷ್ಟು ಹುಡ್ಕೋದಕ್ಕೆ. ಇನ್ನ ಫೋಟೋ ಮೇಲೆ ಫೋಟೋ, ಇಲ್ಲ ಇಲ್ಲ ಅದು ಪರಿ ಹಂಗೆ ಕಾಣಿಸಲ್ಲ ಉಂಟು, ಮತ್ತೆ ಬೇರೆ ಮಾಡಿ, ಏ ಇಲ್ಲ ಇಲ್ಲ ಇದು ಚಂದ, ಇದು ಕಲರ್ ಸರಿ ಇಲ್ಲ, ಇದು ಡಿಸೈನ್ ಸರಿ, ಹಿಂಗೆ ಮಾಡಿ ಮಾಡಿ ಒಟ್ಟು ಆಕಿಂದ ಎಲ್ಲ ಡ್ರೀಮ್ಸ್ಗಳನ್ನು ಕಂಪ್ಲೀಟ್ ಮಾಡೋದಿದೆ ನೋಡ್ರಿ, ಅದು ನನ್ನ ಕರ್ತವ್ಯ. ಈಗ ಎಲ್ಲರಿಗೂ ಅನಿಸುತ್ತ ಬರ್ಡೇ ಯಾಕೆ ಮಾಡ್ತೀರಿ ಸುಮ್ಮನೆ ಇದು ಯಾಕೆ ಜೀವಕ್ಕೆ ಹೈರಾಣ್ ಮಾಡ್ಕೋತ್ರಿ ಗೊತ್ತಿಲ್ಲ ನೋಡ್ರಿ. ಲಾಸ್ಟು 10ನೇ ವರ್ಷದ ಒಂದು ಬರ್ಡೇ ಇತ್ತು, ಇದ್ದ ಕೇಕ್ ಕಟ್ ಮಾಡೋದಿತ್ತು. ಆಕಿ ಅಡ್ಗೆ ಮನ್ಯಾಗ ಏನೋ, ನಾನು ಅಡ್ಗೆ ಮನ್ಯಾಗ ಕೆಲಸ ಮಾಡ್ಲತ್ತಿದ್ದೆ, ಒಳಗೆ ಕುರ್ಚಿ ಮೇಲಿನ ಕುಂತಕ್ಕಿ ನಾನು ಏನೋ ದೀಪ ಏನೋ ತರೋದಕ್ಕೆ ಅಡ್ಗೆ ಮನ್ಯಾಗ ಹೋಗಿದ್ದೆ. ಅಲ್ಲಿಂದ ಎದ್ದು ಒಳಗೆ ಬಂದ್ ನೋಡಿ, ನಾನು ಒಳಗೆ ಯಾಕೆ ಬಂದು, ಹೊರಗೆ ನಡಿ ನೀನು ಕೇಕ್ ಕಟ್ ಮಾಡಿ. ಮಮ್ಮಿ ಒಂದು ಮಾತು ಕೇಳದ್ದ ನೀನು, ಏನು ನೀ ಎಷ್ಟು ವರ್ಷ ಬರ್ಡೇ ಮಾಡಕ್ಕಿದ್ದಿ ನಂದು? ನಾನು ಕೇಳ್ದೆ, ಇದು ಯಾಕೆ ಕೇಳತ್ತಿದ್ದಿ? ಇಲ್ಲ ಇಲ್ಲ ನಮಗೆಲ್ಲ ಗೆಳತಿಯರಲ್ಲ ಅವರೆಲ್ಲ ಹೇಳ್ಯಾರ, ಅವ್ರ ಮಮ್ಮಿದೇರೆಲ್ಲ 5 ವರ್ಷಿಗೆ 11 ವರ್ಷಿಗೆಲ್ಲ ಮಾಡೋದು ಬಿಡ್ತಾರಂತ, ಮತ್ತು ನೀವೇ ಬಿಡ್ತೇನೋ, ಏಸ್ ವರ್ಷ ಮಾಡ್ತಿ? ನಾನಂದ್ರೆ ನಾನು ಜೀವ ಇರೋ ತನಕ ಮಾಡ್ತಾ, ತಲೆ ಕೆಡಿಸ್ಕೊಬೇಡ ನಡಿ ಹೊರಗಂತ ಕರ್ಕೊಂಡು ಬಂದು. ಅದು ಒಂದು ಶಬ್ದ ಇವತ್ತಿಗೆ ನಾನು ನಿಭಾಯಿಸ್ಲತ್ತೀನಿ, ನಾನು ಜೀವ ಇರೋ ತನಕ ಮಾಡ್ತೀನಿ.
ಹಾಗಾಗಿ ಅವಳು ಹೋದ ವಯಸ್ಸಿದೆ ನೋಡ್ರಿ, ಅದನ್ನ ಕನ್ಸಿಡರ್ ಮಾಡೋದಿಲ್ಲ, ನಾವು ಬರ್ಡೇ ವಯಸ್ಸನ್ನ ಕನ್ಸಿಡರ್ ಮಾಡ್ತೀವಿ ಪ್ರತಿ ಸಲನೂ. ಇದು ಇವೆಲ್ಲ ಫೋಟೋಸ್ ಇವೆ ನೋಡ್ರ, ಅವಳ ವಯಸ್ಸಿನ ಜೊತೆಗೆ ಅವೆಲ್ಲ ಚೇಂಜಸ್ ಮಾಡ್ತೀವಿ ನಾವು. ಹಾಗಾಗಿ ಎಲ್ಲ ನನ್ನ ಮಕ್ಕಳಿಗೂ ನಾನು ಎಲ್ಲರಿಗೂ ಹೇಳೋದು ಏನು ಅಂದ್ರೆ, ದುಃಖ ಅಂತೇಳಿ ನಾವು ಕುಂತೀವಿ ಅಂತ ತಿಳ್ಕೊರಿ, ಯಾರು ಜಗತ್ತಲ್ಲಿ ಕೈ ಹಿಡಿಯೋದಿಲ್ಲ ನೋಡ್ರಿ. ಈ ಜಗತ್ತು ಎಷ್ಟು ಸ್ವಾರ್ಥಿ ಇದೆ ಅಂದ್ರೆ, ನಾವು ನೊಂದೀವಿ ಅಂದ್ರೆ ಇನ್ನೊಂದಿಷ್ಟು ನೋವು ಕೊಡೋರೆ ನಮಗೆ ಸಿಗ್ತಾರೆ, ಖುಷಿ ಕೊಡೋರು ಯಾರು ಸಿಗೋದಿಲ್ಲ. ಹಾಗಾಗಿ ನಮ್ಮ ಖುಷಿ ಎಲ್ಲಾದ್ರೂ ಇದ್ರೆ ಅದು ನಮ್ಮ ಮುಷ್ಟಿಯಲ್ಲಿದೆ, ನಮ್ಮ ಮೈಂಡಲ್ಲಿದೆ. ಹಾಗಾಗಿ ಕಮ್ಮಿ ಕಮ್ಜೋರಿ ಮೇಲೆ ಫೋಕಸ್ ಯಾವತ್ತೂ ಮಾಡಬೇಡ್ರಿ. ನನ್ನ ಮಕ್ಕಳಿಗೆ ಹೇಳೋದು, ನನಗೆ ಬಡತನ ಇದೆ, ನಮ್ಮ ತಂದೆ ಸರಿ ಇಲ್ಲ, ನಮ್ಮ ತಾಯಿ ಸರಿ ಇಲ್ಲ, ನನ್ನ ಫ್ಯಾಮಿಲಿ ಕರೆಕ್ಟ್ ಇಲ್ಲ, ಇದು ಇಲ್ಲ ಇಲ್ಲ ಇಲ್ಲಗಳಿವೆ ನೋಡ್ರಿ, ಎಲ್ಲಾನು ಡಿಲೀಟ್ ಮಾಡ್ರಿ. ಏನ್ ಇದೆ ನೋಡ್ರಿ ಅದು ನಿಜ ಇದೆ. ಏನ್ ಇದೆ ನೋಡ್ರಿ, ಇದು ಒಂದು ಛತ್ತಿದೆ ನೋಡ್ರಿ, ನಮ್ಗೆ ಇದೇ ಸಿಕ್ಕಿಲ್ಲ, ತಗಡು ಸೆಡ್ನ ಕಲ್ತೀವಿ ನಾವು. ತಗಡು ಸೆಡ್ಗಳಿದ್ದು ಈಗಲೂ ನನ್ನ ಪ್ರೈಮರಿ ಸ್ಕೂಲಿಗೆ ನಿಮ್ಗೆ ಒಂದ್ಸಲ ಬೇಕಾದ್ರೆ ಬರ್ರಿ, ನಾನು ತೋರಿಸ್ತೀನಿ. ಈಗಲೂ ನಾನು ಕಲ್ತಿನ ಶಾಲೆ ಇನ್ನೂ ತಗಡು ಸೆಡ್ಡೇ ಇದೆ, ಬಟ್ ಇವತ್ತು ನಿಮಗೆ ಬೆಸ್ಟ್ ಬಿಲ್ಡಿಂಗ್ ಇದೆ. ಸೊ ಇದಕ್ಕಿಂತ ದೊಡ್ಡದೇನು ಬೇಕು? ಬೆಸ್ಟ್ ಟೀಚರ್ಸ್ ಇದ್ದಾರೆ, ಅದಕ್ಕಿಂತ ದೊಡ್ಡದು ಒಂದೇ ಏನು ಅಂದ್ರೆ, ಜಗತ್ತು ಸ್ಪರ್ಧಾತ್ಮಕ ಇದೆ, ನೀವು ಬೆಳಿಬೇಕು, ನಡಿಬೇಕು, ಓಡಬೇಕು. ನೀವು ಎಲ್ಲಾದರೂ ನಿಂತ್ರಿ ಅಲ್ಲೇ ನಿಂದಿರ್ತ್ರಿ, ನಿಲ್ಬೇಡ್ರಿ ಅಂತ ಹೇಳ್ತೀನಿ. ಎಲ್ಲ ಮಕ್ಕಳಿಗೆ ಅದೇ ಹೇಳೋದು, ನೀವೇನಾದ್ರೂ ಓದಿಲ್ಲ, ಬರ್ದಿಲ್ಲ, ನಾವು ಏನಾದ್ರೂ ಸ್ಟ್ರಗಲ್ ಮಾಡಿಲ್ಲ, ನೀವೇನಾದ್ರೂ ಸಕ್ಸಸ್ ಆಗಿಲ್ಲ ಅಂದ್ರೆ ಇವತ್ತು ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾ ಇದ್ದಾರೆ ನೋಡ್ರಿ, ನೀವು ಸೆಕೆಂಡ್ ಜನರೇಷನ್ ಅದೇ ಕೆಲಸ ಮಾಡ್ತೀರಿ. ಅವ್ರು ಕೂಲಿ ಕಾರ್ಮಿಕರಿದ್ರೆ ನೀವು ಸಮೇತ ಅದೇ ಆಗ್ತೀರಿ. ಅದು ಆಗೋದು ಇಷ್ಟ ಇದೆನಾ ನಿಮ್ಗೆ? ನಿಮ್ ತಂದೆ ತಾಯಿ ಶಾಲೆಗೆ ನಮ್ಮಂಗೆ ಕೂಲಿ ಮಾಡಿ ನಮ್ಮ ಮಕ್ಕಳನ್ನ ಕಳಿಸ್ಲತ್ತಾರ ಕಳಿಸ್ಲತ್ತಾರ ಅಂತ ಹೇಳ್ರಿ. ಸೊ ಅವ್ರ ಡ್ರೀಮ್ಸ್ಗಳು ನಿಮ್ಗೆ ಗೊತ್ತಾ, ಅವ್ರು 500 ರುಪೀಸ್, 500 ರೂಪಾಯಿ ಸಲುವಾಗಿ ಇಡೀ ದಿನ ಕಲ್ಲು ಒದಿತಾರ, ಮಣ್ಣು ಒದಿತಾರ, ಸಿಮೆಂಟು ರೇತಿ ಎಲ್ಲಾನು ಮಾಡ್ತಾರೆ. ಈಗ ನನ್ನ ಮನೆ ಕಟ್ತಾ ಇದ್ದಾರ ನೋಡಿ, ನನಗೆ ಅಯ್ಯೋ ಪಾಪ ಅನಿಸು. ಪ್ರತಿ ದಿನಾನು ಹೊರಗೆ ಹೋಗ್ಯಾರ, ಪ್ರತಿ ದಿನಾನು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ನಂಗೆ ಮುಚ್ಚಿ ಮುಚ್ಚಿ ಹೋಗಿ ಶಂಬರ್ ದೊನ್ಶೆ ಒಬ್ಬೊಬ್ರಿಗೆ ಕೊಟ್ಟು ಬರ್ತೀನಿ. ನಂಗೆ ಏನೋ ಗೊತ್ತಿಲ್ಲ, ಹೋಗಿ ಮಕ್ಕಳಿಗರ ಕೂಡ್ಲಿ, ಅವ್ರು ಇದುರ ಮಾಡಲಿ. ಆ ಹೆಣ್ಮಕ್ಳು ಕೆಲಸದವ್ರು ಬರ್ತಾರೆ, ಅವರಿಗೆಲ್ಲ ಮುಚ್ಚಿ ಮುಚ್ಚಿ ಒಯ್ದು ಏನಾದರೂ ಕೊಡ್ತೀನಿ. ನಾನು ಒಂದೊಂದ್ಸಲ ಅನ್ಸ್ತದೆ, ನಾವು ಎಷ್ಟಂತ ಮಾಡ್ತೀವಿ, ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರಿಗೆ ನಿಜವಾದ ಖುಷಿ ಅಂತ ಯಾರಾದರೂ ಕೊಡಬೇಕು ಅಂದ್ರೆ ಅದು ನೀವೇ ಕೊಡಬೇಕು. ಹಾಗಾಗಿ ಇವತ್ತಿನಿಂದ ನಿಮಗೆ ನೀವು ಪ್ರಮಾಣ ಮಾಡ್ರಿ, ನಾನು ನನ್ನ ತಂದೆ ತಾಯಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ನಾನು ಬೆಳೆದು ನಿಂತು ಅವ್ರಿಗೆ ಓಡಾಡಿಸ್ತೀನಿ. ಯಾರ್ಯಾರಿಗೆ ಅನಿಸ್ತದೆ ನಿಮ್ಮ ಮಮ್ಮಿ ಪಪ್ಪಾಗೆಲ್ಲ ಕಾರ್ನ ತೊಗೊಂಡು ತಿರ್ಗಾಡ್ಬೇಕಂತ? ಕಿರಾಯಿ ಕಾರಿಲ್ಲ, ನೀವೇ ಖರೀದಿ ಮಾಡಿದ್ದು. ಯಾರಿಗೆ ಅನಿಸ್ತದ ನಮ್ಮ ಮಮ್ಮಿ ಪಪ್ಪ ಕಾರ್ನ ತೊಗೊಂಡು ತಿರ್ಗಾಡ್ಬೇಕಂತ? ನಿಮ್ಗೆ ಯಾರಿಗೆ ಅನ್ಸಲ್ಲೇನೋ? ಹಿಂಗೆ ಓಡಾಡ್ರಿ ಹೇಳ್ಬೇಕು ಅವರು ಆಟೋದಾಕ್ರಿ. ಹುಡುಗಿಯರು ಡಿಸೈಡ್ ಮಾಡಿದ್ರು ನಮ್ಮ ಮಮ್ಮಿ ಪಪ್ಪ ಕಾರ್ನಾಗೆ ತಗೊಂಡ್ ತಿರ್ಗಾಡ್ತಾರೆ. ನೀವು ಏನೋ ವಿಚಾರ ಮಾಡ್ತೀವಿ, ಹೆಂಡತಿಗೆ ತಗೊಂಡ್ ತಿರ್ಗಾಡ್ಬೇಕಾ ಅವ್ವ ಪಪ್ಪ. ಇದು ನಮ್ ಹುಡುಗರು ಕನ್ಫ್ಯೂಷನ್ ಇಲ್ಲೇ, ಏನ್ ಹೆಂಡತಿನ ಅವ್ವ ಅಪ್ಪ ಎರಡ್ರ ನಡುವರು ಇಬ್ರಿಗೆ ತಗೊಂಡ್ ತಿರ್ಗಾಡ್ರಿ. ನೀವು ಮೊದಲು ತಂದೆ ತಾಯಿ ತಗೊಂಡ್ ತಿರ್ಗಾಡ್ರಿ, ಅದ್ರ ಬಾದ್ ಅದ್ರ ಕೂಡ ಲಾಯಕ್ ಹೆಂಡತಿ ಸಿಗ್ತಾಳ, ಗೊತ್ತಾಯ್ತಾ? ನೀವು ಹೆಂಡತಿ ಸಿಗ್ತಾಳ ಅಂತ ಓಡಾಡಿದ್ರಿ ಅಂದ್ರೆ ಎಲ್ಲಿದ್ರಿ ಅಲ್ಲೇ ಇರ್ತೀರಿ ನೋಡ್ರಿ ಮಕ್ಕಳೇ ನೀವು. ಸೊ ಹಾಗಾಗಿ ನಿಮ್ಮ ಲೈಫ್, ನಿಮ್ಮ ಜೀವನ ಅಂತಿದೆ ನೋಡ್ರಿ, ಅದು ನಿಮ್ಮ ಮುಷ್ಟಿಯಲ್ಲೇ ಇದೆ, ಬೇರೆ ಎಲ್ಲೂ ಇಲ್ಲ.
ಬೇರೆ ಎಲ್ಲೂ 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 ಇಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ನಿಮ್ಮ ಲೈಫ್ನಲ್ಲಿ ಒಳ್ಳೆ ಅಚೀವ್ಮೆಂಟನ್ನು ಮಾಡ್ರಿ. ನಿಮ್ಗೆ ಯಾವಾಗಲೂ ಏನೇ ಸಹಾಯ ಸಹಕಾರ ಬೇಕಾದರೂ ನನ್ನ ನಂಬರ್ ಸರ್ ಹತ್ರ ಇದೆ. ಯಾವುದೇ ರೀತಿ ಹೆಲ್ಪ್ ಬೇಕಾದರೂ ಸಮೇತ ನಾವು ಮಾಡ್ತೀವಿ, ಯಾವುದೇ ಬೇಕಾದರೂ. ಹಾಂ, yes. So SSLC 10th class ಯಾರ್ಯಾರಿದ್ರಿ? 10ನೇ ಕ್ಲಾಸು, 10ನೇ ಕ್ಲಾಸಿಗೆ ಏನು ಬರ್ತಾ ಇದೆ ಈಗ ಮುಂದೆ? ಏನು ಬರ್ತಾ ಇದೆ? ಎಕ್ಸಾಮ್ ಬರ್ತಾ ಇದೆ. ಎಲ್ಲ ರೆಡಿ ಇದ್ರಿ? ಹಾ, ಎಲ್ಲ ರೆಡಿ ಇದ್ರಿ? ಈಗ ನಾಳೆ ಕ್ವಶನ್ ಪೇಪರ್ ತರದೆ ಮತ್ತೆ ನಾಳೆ ತೊಗೊಂಬರ. ನಾ ಏನು CRP ಇದ್ದೀನಿ, ಎಲ್ಲರ ವ್ಯವಸ್ಥೆ ಮಾಡಿ ತೊಗೊಂಡು ಬರ್ತೀನಿ. ಬರಿಬಹುದಾ ನೀವು ನಾಳೆ ಆದರೂ? ಬರಿಬೋದು. ಯಾರ್ಯಾರಿಗೆ ವಿಶ್ವಾಸ ಅದ ನಾಳೆ ಬಂದ್ರು ನಾನು ಬರಿತೀನಿ ಅಂತ? ಯಾರ್ಯಾರಿಗೆ ಅದ ನೋಡ್ರಿ. ಎಸ್, ಕೈ ಕೇಳಿದ್ರಿ ನೋಡ್ರಿ. ಪರೀಕ್ಷೆ ಅಂತಿದೆ ನೋಡ್ರಿ. ಎಸ್, ಪರೀಕ್ಷೆ ಅಂತಿದೆ ನೋಡ್ರಿ. ಅದ್ರ ಅರ್ಥ ಏನು ಅಂದ್ರೆ ನಿಮ್ಮ ಕ್ವಾಲಿಟಿ, ನಿಮ್ಮಲ್ಲಿ ಏನ್ ಶಕ್ತಿ ಇದೆ ನೋಡ್ರಿ, ಅದನ್ನ ಗುರುತಿಸೋದಷ್ಟೇ. ಬೇರೆದು ಏನ್ ತಲೆ ಕೆಡಿಸ್ಕೋಬೇಡ. ಇಲ್ಲಿ ಜ್ಞಾನೇಶ್ವರಿ ಇದ್ದಾಳೆ ನೋಡ್ರಿ, ಆಕಿ ಓದಲ್ಲೇ, ಇಲ್ಲೇ ಹೇಳ್ತೀನಿ, ಓದಂಗೆ ಇಲ್ಲ. ನಾಳೆಗೆ ಎಕ್ಸಾಮ್ ಇರ್ತಾವ, ಎದ್ದೋ ಬಿದ್ದೋ ಮಾಡ್ತಾಳೆ. ನಂಗೆ ಗೊತ್ತಾಯ್ತು ನಾಳೆ ಆಕಿ ಓದೋದ್ ನೋಡಿ ಗೊತ್ತಾಯ್ತು ನಾಳೆಗೆ ಎಕ್ಸಾಮು. ಮುಂಜಾನೆ ಎದ್ದು ಏನ್ ಮಾಡ್ತಾಳೆ, ಮಮ್ಮಿ ಕಾಲ್ ಬೀಳ್ತಾ ಬರ್, ನಾವು ಓದಿಲ್ಲ ನೀ ಕಾಲ್ ಬೀಳಕ್ ಬಂದಿದ್ದೆ, ಹೋಗಿ ಬಿಡಿಸ್ಕೊಂಬಂದಿರ್ತೀನಿ. ಇಲ್ಲ ಇಲ್ಲ ಇಲ್ಲ, ಬರ್ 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 ನೀವು ಬರ್ರಿ. ಈಗ ಹೆಂಗ್ ಮಾಡ್ಲಿ, ಓದಿಲ್ಲ ನಾನ್ ತಿಂಗ್ ಇಲ್ಲಿ ಏನ್ ಬರ್ತದ ಕೈದಾಗ ತೊಗೊಂಬರ್ಬೇಕು. ಟ್ರಿಕ್ ಹೇಳತ್ತೀನಿ ನೋಡಿ, ಎಕ್ಸಾಮ್ನಾಗ ಇಲ್ಲಿ ಏನ್ ಬರ್ತದ ಅದು ಬೆರಳಿಗೆ ತೊಗೊಂಡ್ ಬರ್ಬೇಕು. ಇಲ್ಲಿಂದ ಇಲ್ಲಿ ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿ ತಿರೋದ್ರಾಗ ನೀವೇನ ಕನ್ಫ್ಯೂಸ್ ಮಾಡ್ಕೊಂಡ್ರಿ ಫೇಲ್ ಆಯ್ತ್ರಿ. ಇಲ್ಲಿ ಏನ್ ಬರ್ತದ ಅದು ಇಲ್ಲಿ ತಗೊಂಡ್ ಬರ್ರಿ. ಆ ವಿಷಯದ ಬಗ್ಗೆ ನಿಮಗೆ ಜ್ಞಾನ ಇರುತ್ತೆ, ಅದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ. ಖಚಿತತೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಅಂದ್ರೆ ಕರೆಕ್ಟ್ ಆದ ನಾ ಇಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೊಳ್ತ್ರಿ. ಬಟ್ ಫಸ್ಟ್ ಥಾಟ್ ಯಾವ್ದು ಕ್ರಿಯೇಟ್ ಆಗುತ್ತೆ ನೋಡ್ರಿ, ಎಲ್ಲರಿಗೂ ಹೇಳ್ತೀನಿ. ಫಸ್ಟ್ ಕ್ವಶನ್ ನೀವು ನೋಡಿದಾಗ ಫಸ್ಟ್ ಥಾಟ್ ಯಾವ್ದು ಕ್ರಿಯೇಟ್ ಆಗುತ್ತೆ ನೋಡ್ರಿ, ಅಲ್ಲಿಂದ ನೀವು ಶುರು ಮಾಡ್ರಿ, 100% ಬರೀತ್ರಿ. ಗೊಂದಲ ಮಾಡ್ಕೋಬೇಡ್ರಿ. ಆನಂತರ ಎರಡನೇದು ಹೇಳ್ತೀನಿ, ಯಾವ್ದು ಈಸಿ ಈಸಿ ಇರ್ತಾವ ನೋಡ್ರಿ, ಸರಳ ಇರ್ತಾವಲ್ಲ, ಅವುಗಳನ್ನ ಮೊದಲು ಬಿಡಿಸೋದು. ಏನ್ ಮಾಡೋದು? ಈಸಿ ಇರುವಂಥದ್ದು, ಸರಳ ಇರುವಂಥದ್ದು ಮೊದಲ ಬಿಡಿಸ್ಬೇಕು. ಒಂದು ವ್ಯತ್ಯಾಸ ಆಗೋದು SSLC ವಯಸ್ಸಲ್ಲಿ ಅಂದ್ರೆ ಎಷ್ಟೋ ಸಲ ಫಸ್ಟ್ ಕ್ವಶನೇ ನಿಮಗೆ ಬರಲಾರ್ದು ಇರ್ತದ. ಅದ್ರಾಗ ಪೇಪರ್ ಹಿಂಗ್ ತೆಗಿತ್ರೆ ಹೋ ಬರಲ್ಲ. ಎರಡನೇದು ಬಿಟ್ಟು ಅಷ್ಟೂ ಆನ್ಸರ್ ಬರ್ತಾವ ನಿಮಗೆ. ಫಸ್ಟ್ ಬರಲ್ಲ ಅಂದ್ರೆ ನಿಮ್ಮ ತಲೆಯಾಗ ಏನು ಬರುತ್ತೆ? ಒಂದು ಬರಲ್ದು ಬಂದವು. ಅವಾಗ ನಿಮ್ಮ ತಲೆಯಾಗ ಏನು ಚಾಲು ಆಯ್ತದ? ಸರ್ ಅದು ಹೇಳೇ ಇಲ್ಲ ಬರ್ತದ, ಸರ್ ಅದು ಹೇಳೇ ಇಲ್ಲ, ನಮ್ಮ ಪುಸ್ತಕನಾಗೆ ಬಂದಿಲ್ಲ, ಇಲ್ಲಾಂದ್ರೆ ನನ್ನ ಕಿಟಕಿ ಬಲ್ ಬಂದಿತ್ತು, ನನಗೆಲ್ರು ಉರಿ ಬಂದಿವು, ನನಗೆ ಆರಾಮಿದ್ದಿಲ್ಲ, ರಾತ್ರಿನೇ ಗ್ಲುಕೋಸ್ ಹಚ್ಚಿರು. ಇದೆಲ್ಲ ಯಾರು ಹೇಳ್ತಾರ ಗೊತ್ತದ? ಯಾರು ಹೇಳ್ತಾರ? ಫೇಲ್ಯೂರ್ ಆದವ್ರು ಹೇಳ್ತಾರೆ, ಸಕ್ಸಸ್ ಆದವ್ರು ಹೇಳೋಗಿಲ್ಲ. ಸೇಮ್ ಕ್ವಶನ್ ಪೇಪರ್, ಅದೇ ಕ್ವಶನ್ ಪೇಪರ್ ತಗೊಂಡು 100ಕ್ಕೆ 100 ತಗೊಂಡವರು ಇದ್ದಾರೆ. ಅದೇ ಕ್ವಶನ್ ಪೇಪರ್ ಇರುತ್ತೆ, 100ಕ್ಕೆ 20 ತಗೊಲಾರ್ದವ್ರು ಇರ್ತಾರೆ. ಮತ್ತು ಎಲ್ಲರಿಗೆ ಕಲ್ಸೋರು ಇವರೇ ಇರ್ತಾರೆ ಒಂದು ಕ್ಲಾಸ್ನಲ್ಲಿ. ಹಾಗಾದ್ರೆ ಡಿಫಾಲ್ಟ್ ಟೀಚರ್ ಬಲ್ಲಿ ಇರುತ್ತೆ, ನಮ್ಮಲ್ಲಿ ಇರುತ್ತೆ.
ಕ್ವಶನ್ ಪೇಪರ್ನಾಗ ಇರುತ್ತೆ, ಬರೆಯೋರ್ ಬಲ್ಲಿ ಇರುತ್ತೆ? ಹಾಗಾಗಿ ನೀವು ಯಾವಾಗಲೂ ಬ್ಲೇಮ್ ಮಾಡೋದ್ರಿಂದ ನೀವು ತಪ್ಪಿಸ್ಕೊಳ್ತೀರಿ ಅಂತ ತಿಳ್ಕೊಬೇಡ್ರಿ. ಯಾವಾಗಲೂ ಬ್ಲೇಮ್ ಮಾಡೋದೇನಂದ್ರೆ ಇನ್ನೊಬ್ಬರ ಮೇಲೆ ಹಾಕ್ಬಿಡೋದು. ಇನ್ನೊಬ್ಬ ಸರ್ ಕಲ್ಸಿಲ್ಲ ಅಂದ್ರೆ ಮುಗ್ದೇ ಹೋಯ್ತಲ್ಲ, ಹೋಗ್ಲಿ. ನೀವು ಕಲ್ಸಿಲ್ಲ ಅಂದ್ರಿ, ಆಗದೇನದಲ್ಲಿ? ಲೈಫ್ ಯಾರ್ದದ? ಸರ್ದದ, ನಿಮ್ದದ? ಸೊ ಹಾಗಾಗಿ ನಿಮ್ಮಲ್ಲಿ ನೀವು ಯೋಚನೆ ಮಾಡ್ರಿ. ನೀವು ಬ್ಲೇಮ್ ಮಾಡೋದು, ಶಾಲೆಯನ್ನ ಮಾತಾಡೋದು, ಹೆಡ್ ಮಾಸ್ಟರ್ದು ಹೇಳೋದು, ಟೀಚರ್ಸ್ದು ಹೇಳೋದು, ಇಡೀ ವ್ಯವಸ್ಥೆಯನ್ನ ಹೇಳೋದು, ಡಿಪಾರ್ಟ್ಮೆಂಟ್ ಇನ್ನು ನಮ್ದು ಹೈಸ್ಕೂಲ್ ಮಕ್ಕಳು ಹಿಂಗಿದ್ದಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟೇ ಸರಿ ಇಲ್ಲ ಅಂತಾರೆ ಅವ್ರು. ಏನು ಡಿಪಾರ್ಟ್ಮೆಂಟ್ ಕರೆಕ್ಟ್ ಇಲ್ಲ. ಸೊ ಅದೆಲ್ಲ ಯಾವುದು ತಗೋಬೇಡಿ. ನಿಮ್ಮನ್ನು ಹೊರಗೆ ನೀವು ಏನಾದರೂ ಬೆರಳು ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂದ್ರೆ ನೀವು ಯಾವತ್ತೂ ಬೆಳೆಯೋದಿಲ್ಲ. ನೀವು ಬೆಳಿಬೇಕಂದ್ರೂ ನಿಮ್ಮ ಮೇಲೆ ನೀವು ನಿಗಾ ವಹಿಸ್ರಿ. ನಾನು ಎಲ್ಲಿ ತಪ್ತಾ ಇದ್ದೀನಿ, ನಾನು ಹೆಂಗೆ ತಪ್ತಾ ಇದ್ದೀನಿ. ನಮ್ಮ ಮೊನ್ನೆ ಬಂದಾಗ ಒಂದು ಟ್ರಿಕ್ ಹೇಳಿದ, ಏನು? ಯಾವುದು ಕಷ್ಟ ಇದೆ ನೋಡ್ರಿ, ಅದಕ್ಕೆ ಏನು ಅನ್ಕೋಬೇಕು ನಾವು? ಯಾವುದು ಕಷ್ಟ ಇದೆ ಅದಕ್ಕೆ ಪ್ರೀತಿ ಮಾಡಬೇಕು. ಏನು ಮಾಡಬೇಕು? ಲವ್ ಮಾಡ್ಬೇಕು. ಯಾವ್ದು ಕಷ್ಟ ಇದೆ ಅದಕ್ಕೆ, ಯಾರಿಗೆ ಗಣಿತ ಕಷ್ಟ ಅನಿಸ್ತದ ನೋಡ್ರಿ, ಅದನ್ನ ಪ್ರೀತಿ ಮಾಡ್ರಿ. ಗಣಿತ ಭಾಳ ಈಸಿ ಇದೆ, ಹಿಂಗೆ ಹೇಳ್ರಿ, ಭಾಳ ಈಸಿ ಇದೆ, ಭಾಳ ಈಸಿ ಇದೆ. ಬೆಳಗಾಗಿ ಎದ್ದ ತಕ್ಷಣ ಗಣಿತ ತೆಕ್ಕೊಂಡು ಕೂಡ್ರಿ. ಗಣಿತ ಬರ್ತಾ ಬರ್ತಾ ಒಂದು ವಾರದ ನಂತರ ಗಣಿತದೊಳಗೆ ಮಜಾ ಬರ್ಲಕ್ಕೆ ಶುರು ಮಾಡ್ತದೆ, ಖುಷಿ ಆಗೋದಕ್ಕೆ ಶುರು ಮಾಡ್ತದೆ. ಎಂಥ ಕ್ವಶನ್ ಇದ್ರು ನೀವು ಅದು ಬಿಡಿಸೋದಕ್ಕೆ ನಿಮ್ಗೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ಎಲ್ಲ ಮಕ್ಕಳಿಗೆ ಹೇಳೋದು ಏನು ಅಂದ್ರೆ, ನಿಮ್ಮ ಎದುರಿಗೆ ಭಾಳ ದೊಡ್ಡ ಜಗತ್ತಿದೆ. ಆ ಜಗತ್ತಿಗೆ ನಿಮಗೆ ನಿಲುಕಲಾರ್ದಂಗೆ ಮಾಡ್ತಾ ಇರುವಂಥದ್ದು ಒಂದು ಮೊಬೈಲ್ ಸಮೇತ ನಿಮ್ಮಲ್ಲಿದೆ. ಅದಲ್ಲ ಸಣ್ಣದು ಮೊಬೈಲ್ ಎಷ್ಟಿರುತ್ತೆ? ಇಷ್ಟು. ಸಿಮ್ ಎಟ್ಟಿರ್ತದ? ಇಷ್ಟು. ಇಷ್ಟು ಸಿಮ್ ಇಷ್ಟು ದೊಡ್ಡ ಮನುಷ್ಯ ಪರೇಶಾನ್ ಮಾಡ್ಲತ್ತದ. ಸಿಮ್ ಏಟದ? ಈಟ್. ಮನುಷ್ಯರು ಏಟಿದ್ದೇವು? ಮಿನಿಮಮ್ 60-65 ಕಿಲೋ ಇದ್ದೇವು ಒಬ್ಬೊಬ್ಬರು. ಅಂತ ಓಸ್ ಕೆಜಿ ಗಟ್ಲೆ ಇದ್ದವ್ರಿಗೆ ಮಿಲಿ ಇಲ್ಲ. ಅದು ಮಿಲಿದಾಗ ಬಿ ತೂಗಲ್ದದು, ಅದು ಪರೇಶಾನ್ ಮಾಡ್ಲತ್ತದಂದ್ರ ಗ್ರೇಟ್ ಯಾರವ? ಏನು ಇದು ಅದನ, ಇದು ಅದ ಹೇಳ್ರಿ. ಸಿಮ್ಮೆ ಗ್ರೇಟ್ ಅದಲ್ಲ. ಸೊ ಸಿಮ್ ಗ್ರೇಟ್ ಇಲ್ಲ, ಸಿಮ್ಮಿಗೆ ಯೂಸ್ ಮಾಡೋರು ಯಾರಿದ್ದಾರೆ ಹೇಳ್ರಿ? ಯಾರಿದ್ದಾರೆ? ಅಂಥದ್ದೇ ಒಂದು ಸಿಮ್ ಹಾಕೊಂಡೆ CRP ಆಗಿ ನಿಮ್ಮ ಮುಂದೆ ನಿಂತಿನ. ಈಗಲೂ ಒಂದು ಫೋನ್ ಮಾಡೋದಂದ್ರೆ ಎಲ್ಲಿಂದ ಅಲ್ಲಿ ಕೆಲಸ ಆಯ್ತು ಕೇಳ್ರಿ. ಅದೇ ಸಿಮ್. ಸೊ ಯೂಸ್ ಮಾಡೋದಿದೆ ನೋಡ್ರಿ, ಅದು ಯಾರ ಬಲ್ಲಿ ಇರುತ್ತೆ ಅಂದ್ರೆ ನಮ್ಮ ಹತ್ರ ಇರುತ್ತೆ. ಸೊ ಹಾಗಾಗಿ ಒಳ್ಳೆಯದಕ್ಕಾಗಿ ನೀವು ಉಪಯೋಗ ಮಾಡ್ರಿ. ಜೀವನದಲ್ಲಿ ಚಾಲೆಂಜನ್ನು ತಗೋರಿ. ಇಲ್ಲಿ ಯಾರ್ಯಾರಿಗೆ ಅನಿಸ್ತದ, ಮೇಡಮ್ ನಿಮ್ಮ ಮಗಳು DC ಆಯ್ತೀನಿ ಅಂತ ಹೇಳ ನೋಡ್ರಿ, ನಾ DC ಆಗಿ ತೋರಿಸ್ತೀನಿ ಅಂತ ಯಾರು ಅಂಬೋರಿದ್ರಿ ಹೇಳ್ರಿ. ನಿಮ್ಮ ಮಗಳು ಅಂದಾಳ್ ನೋಡ್ರಿ, ನಾ ಆಗಿ ತೋರಿಸ್ತೀನಿ. ಯಾರಿದ್ದೀರಿ? ವಿಚಾರ ಮಾಡಿ ಹೇಳ್ರಿ, ವಿಚಾರ ಮಾಡಿ ಹೇಳ್ತ್ರಿ. ಯಾವಾಗಲೂ ಸಕ್ಸಸ್ ಇರುತ್ತೆ ನೋಡ್ರಿ, ವಿಚಾರ ಮಾಡೋದಿರಲ್ಲ, ನಿರ್ಧಾರ ಮಾಡೋದಿರುತ್ತೆ. ಕೈ ಎತ್ತು. ನೀವು DC ಆಗ್ಬೇಕಂದಾಗ ನೀವು ಏನೇನು ವಿಚಾರ ಮಾಡತ್ತೀರಿ? ನಮ್ಮ ತಂದೆ ತಾಯಿ ಏನು ಕಲಿಸ್ತಾರೇನೋ ಆಟೋ. ಯಾರ್ಯಾರಿಗೆ ತಲೆಯಾಗ ಬಂತು? ಹಾ, ನಂಬಲ್ಲಿ ಏನೋ ರೊಕ್ಕವೇನೋ DC ಆಗೋಸು?
ಇವೆಲ್ಲ ಬಂತ. ಯಾವಾಗ್ಲೂ ನೋಡ್ರಿ, ಅಡೆತಡೆಗಳು ನಿಮ್ಮ ಮೈಂಡ್ ಅಲ್ಲಿ ಬರ್ತಾ ಇವೆ ಅಂದ್ರೆ ನಿಮ್ಮನ್ನ ಅಡೆತಡೆಗಳು ಆಳ್ತಾ ಇವೆ ಅಂತ ಅರ್ಥ. ಅವು ನಿಮಗೆ ನಿಲ್ಲಿಸ್ತಾ ಇವೆ ಅಂತ ಅರ್ಥ. ಹಾಗಾಗಿ ಎಲ್ಲವನ್ನ ಮೀರಿ ಮುಂದೆ ಹೋಗುವಂತ ಶಕ್ತಿ ಮತ್ತು ಸಾಮರ್ಥ್ಯ ಇದೆ ನೋಡ್ರಿ, ಅದು ಬೇರೆ ಯಾರ ಹತ್ರನೂ ಇಲ್ಲ, ಅದು ಕೇವಲ ನಿಮ್ಮ ಹತ್ರ ಇದೆ. ಹಾಗಾಗಿ ನೀವು ಇನ್ನೊಂದಿಷ್ಟು ಮತ್ತಷ್ಟು ಬೆಳೀರಿ ಅನ್ನುವಂಥ ಮಾತನ್ನ ಹೇಳ್ತಾ, ನನ್ನ ವಲಯದ ನನಗೆಲ್ಲರೂ ಹೇಳ್ತಾರ, ನಮ್ಮ ಮಾರುತಿ ಅಣ್ಣ ಮತ್ತೆ ಅನಂತ್ ಕುಲಕರ್ಣಿ ಸರ್ ಪ್ರತಿಯೊಂದು ಕಾರ್ಯಕ್ಕೂ ಸಮೇತ ನನ್ನ ಬೆನ್ನೆಲುಬಾಗಿ, ಇದು ಎಡಗೈ ಬಲಗೈ ಅಂತಾರೆ ನೋಡ್ರಿ, ಹಂಗ ಅವರು ಎಡಗೈ ಬಲಗೈ ಆಗಿ ನನಗೆ ಸಹಾಯ ಮಾಡುವಂತ ಅವರಿಬ್ಬರೂ ಸಮೇತ ವೇದಿಕೆ ಕಡೆಗೆ ಆಗಮಿಸ್ಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ದಯವಿಟ್ಟು ಇಬ್ರು ವೇದಿಕೆಗೆ ಬರ್ರಿ ಸರ್, ಒಂದು ಸನ್ಮಾನ ಮಾಡ್ರಿ ಸರ್, ಬರ್ರಿ.